ನಮಸ್ಕಾರ, ನಾನು ನವೀನ್, ಇದು first day first show Kannada. So Kaatera cinema ಬಗ್ಗೆ ನಿನ್ನೆ ಇಂದನೂ ಕೆಲವೊಂದು ನ್ಯೂಸ್ಗಳಿದ್ದಾವೆ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ. ಅದಾದಮೇಲೆ ನಾಳೆ ನಿಮಗೆಲ್ಲ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಏನಂತಂದರೆ ಸಿನಿಮಾದ ಸೆಲೆಬ್ರಿಟಿ ಶೋ ನಡೀತಿದೆ. ಇದೆಲ್ಲದ್ರ ಬಗ್ಗೆ ಮಹೇಶ್ ಸರ್ ಮಾತಾಡ್ತಾರೆ, ನಿರ್ದೇಶಕರು. kaatera ಸಿನಿಮಾನ ನೀವು ನೋಡ್ಬೋದು, ಪ್ರತಿ ಹಂತದಲ್ಲೂ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಆ ಸಕ್ಸಸ್ಸಲ್ಲಿ ಒನ್ ಆಫ್ the ಭಾಗಿಯಾಗಿದ್ದೀರಾ ನೀವು ಕೂಡ. ಸೊ ಈಗ kaatera ಬಗ್ಗೆ ಮಾತಾಡೋಣ. ನಿನ್ನೆಯ ಇಶ್ಯೂ ಬಗ್ಗೆ ಮೊದಲನೇದಾಗಿ ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ಸೊ ಏನು ಇಶ್ಯೂ ನಡೆದಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅಂದರೆ ಈಗ ಅಭಿಮಾನಿಗಳು ಇಷ್ಟು ಕೋಟಿ ಆಗಿದೆ, ಅಷ್ಟು ಕೋಟಿ ಆಗ್ತದೆ. ನಿರ್ಮಾಪಕರಿಗೆ ಯಾವತ್ತಿಲ್ಲ ಸರ್ ಜಗತ್ತಿನ ಸರ್ ನಮ್ಮ ಕರ್ನಾಟಕದಲ್ಲಿ ಯಾವ ಯಾರೇ ನಿರ್ಮಾಪಕರಾದರೂ ಅಥವಾ ಇಂಡಿಯಾ ಯಾರೇ ನಿರ್ಮಾಪಕರಾದರೂ ಅದು ಓಪನ್ ಆಗಿ ಹೇಳೋಕ್ಕಾಗಲ್ಲ, ಇಷ್ಟು ಕೋಟಿ ಆಗಿದೆ ಅಷ್ಟು ಕೋಟಿ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಓಕೆನಾ?
ಹ್ಮ್ ಹ್ಮ್
ಟ್ಯಾಕ್ಸ್ ಅನ್ನೋದು ಅದನ್ನೊಂದು ಇದ್ದೇ ಇರುತ್ತೆ. ಸೊ ರಾಕ್ಲೈನ್ ಸರ್ ಅವರು ಒಂದು ನೀ ಅವ್ರು ಏನು ಕಟ್ ಮಾಡಿ ಹಾಕೋತಾ ಇದ್ದಾರೆ ಅಂತ ಹೇಳಿದ್ರೆ ರಾಕ್ಲೈನ್ ಸರ್ ಸುಳ್ಳು ಅನ್ನೋದು ಮಾತ್ರ ಹಾಕೋತಾ ಇದ್ದಾರೆ. ಮುಂದುವರೆದ ಭಾಗ ಏನಿದೆ ಅಂತ ಹೇಳಿದ್ರೆ ಎಲ್ಲ ಲೆಕ್ಕಾಚಾರಗಳನ್ನು ಇದೆಲ್ಲ ಮುಗಿತಾರಂಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಅಂದರೆ ಈಗ ಒಂದು ಹತ್ತು ದಿನಕ್ಕೋ ಹದಿನೈದು ದಿನಕ್ಕೋ ಒಂದು ದೊಡ್ಡ ಲೆಕ್ಕಾಚಾರ ಬಂದಾಗ ಕರೆಕ್ಟಾಗಿ ಹೇಳೋಣ, ಓಹೋ ಯಾಕೆ ಅನ್ನೋದು ಮೋಸ್ಟ್ಲಿ ಅವರು ಅವ್ರು ಹೇಳೋ ದಾಟಿಲಿತ್ತು.
ಹ್ಮ್ ಹ್ಮ್ ಹೌದು.
ಪ್ರೆಸ್ ಮೀಟ್ ವೀಡಿಯೋ ನೋಡಿದ್ರು ಅದೇ ಇದೆ ಅವ್ರದ್ದು, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಮುಖದಲ್ಲಿ ನಗು ಇದೆ, ಜನ ತುಂಬಿ ತುಳುಕಾಡ್ತಾ ಇದ್ದಾರೆ. ಇವತ್ತು ಟ್ಯೂಸ್ಡೇ ಹತ್ತತ್ರ ಒಂದು ninety six theatre single theatres housefull ಆಗಿದೆ.
ಹ್ಮ್
ಮಧ್ಯಾಹ್ನ
ಹ್ಮ್ ಹ್ಮ್
ಸಕ್ಸಸ್ ಮೆರವಣಿಗೆ ಸಾಗ್ತಾ ಇದೆ. ಇಲ್ಲೆಲ್ಲದಕ್ಕಿಂತ ನಾನು ಅವತ್ತಿಂದ ಹೇಳ್ತಿರೋದಷ್ಟೇ, ಕನ್ನಡ ಸಿನಿಮಾಗೆ ಮತ್ತೊಂದು ಜೀವ ಕಳೆ ಬಂದಿದೆ, ಓಕೆನಾ? ಎಕ್ಸಿಬಿಟರ್ಸ್ ಬಂದು ದಣವ ದಾವಣಗೆರೆ ಎಕ್ಸಿಬಿಟರ್ಸು ತರುಣ್ ಸುಧೀರ್ ಅವ್ರ ಕೈನ ಹತ್ತು ನಿಮಿಷ ಇಟ್ಕೊಂಡು, ಸಾರ್ ಮೂರು ಥಿಯೇಟ್ರ್ ಓಪನ್ ಮಾಡಿದ್ದೀನಿ ಸರ್ ನಾನು, ಎರಡು ಥಿಯೇಟ್ರ್ ಹೌಸ್ಫುಲ್ ಆಯಿತು, ಮೂರು ಥಿಯೇಟ್ರ್ ಹೌಸ್ಫುಲ್ ಆಗಿದೆ ಸರ್, ಅರ್ಧ ಕೋಟಿಗಿಂತ ಹೆಚ್ಚು ಶೇರು ದಾವಣಗೆರೆಯಲ್ಲಿ ಸಿಗ್ತಾ ಇದೆ, ಬರೀ ಶೇರು ಅರ್ಧ ಕೋಟಿಗೂ ಹೆಚ್ಚು ಅಂತ ಅವರು ಹೆಮ್ಮೆಯಿಂದ ಹೇಳ್ಕೊಬೇಕಾದ್ರೆ ಗಾಡಿ ಕಟ್ಕೊಂಬರ್ತಾರೆ ಸರ್ ಹಳ್ಳಿಗಳಿಂದ.
ಹ್ಮ್ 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 ಓಕೆ. ಅದು ಒಂದು ಥಿಯೇಟ್ರಲ್ಲಿ ಎಷ್ಟಾಗಿದೆ ಅಂತೆ? ಅಲ್ಲೇನಾ ಕರ್ನಾಟಕದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಅದೇ ಥಿಯೇಟ್ರಾ?
ಸರ್ ಇಲ್ಲ, ಎಲ್ಲ ಕಡೆ ನಿಮ್ಗೆ ತುಂಬ ಚೆನ್ನಾಗಾಗಿದೆ.
ಹ್ಮ್ ಹ್ಮ್
ಅವರು ಒಂದು ಅಂದಾಜು ಹೇಳಿದ್ದು ಒಂದು ಅರ್ಧ ಕೋಟಿಗೂ ಹೆಚ್ಚು ನಿಮಗೆ ಒಂದು ಕಲೆಕ್ಷನ್ ದಾಟಿದೆ ನಾಲ್ಕು ದಿನಕ್ಕೆ.
ಓ, ಒಂದೇ ಥಿಯೇಟ್ರಲ್ಲಿ?
ಎರಡು ಥಿಯೇಟ್ರು ಅಲ್ಲಿ ಒಂದು ಗೀತಾಂಜಲಿ ಇದೆ, ಇನ್ನೊಂದು ಅಶೋಕ ಇದೆ, ಇನ್ನೊಂದು ಥಿಯೇಟ್ರ್ ಹಾಕಿದ್ದಾರೆ ತ್ರಿಶೂಲ್ ಅಂತ ಇನ್ನೊಂದು, ಮೂರು ಮೂರು ಥಿಯೇಟ್ರ್ ಇದೆ ಅಲ್ಲಿ.
ಓಕೆ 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 ಹ್ಮ್ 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 ಹ್ಮ್
ಸೊ ಹೆಂಗಾಗುತ್ತೆ, ಎವ್ರಿ ಡೇ ಎರಡು ಶೋ ಎರಡು ಥಿಯೇಟ್ರ್ ಹಾಕ್ತಾರೆ, ಹೌಸ್ಫುಲ್ ಆದರೆ ಇನ್ನೊಂದು ಥಿಯೇಟ್ರ್ ಓಪನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಂಜೆ ಮೇಲೆ ಏನೋ ಇನ್ನೊಂದು ಥಿಯೇಟ್ರ್ ಅವಶ್ಯಕತೆ ಜನ ಇದೆ ಅಂದರೆ.
ಹ್ಮ್
ಸೊ ಮೂರು ಥಿಯೇಟ್ರು ದಾವಣಗೆರೆ ಚೆನ್ನಾಗಿ ಹೋಗ್ತಾಯಿದೆ. ಮಂಡ್ಯನೂ ಅಷ್ಟೇ, ಹತ್ತತ್ರ ನಿಮಗೆ ಒಳ್ಳೆ ಭರ್ಜರಿ ಕಲೆಕ್ಷನ್ ಇದೆ ಮೈಸೂರು ಭಾಗ.
ಹ್ಮ್
ಸರ್ ಇದೇನು ಗೊತ್ತಾ, ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಕೆಲವರು ನೆನ್ನೆಯಿಂದ ಕಾಲ್ ಮಾಡ್ತಾಯಿದ್ರು, ಏನೋ ಒಂದು ಇಶ್ಯೂ ಆಗಿದೆ ಇಶ್ಯೂ ಆಗಿದೆ ಅನ್ನೋಕ್ಕೆ ಸಾವಿರ ಪಾಸಿಟಿವ್ ಮಧ್ಯೆ ಹತ್ತು ನೆಗೆಟಿವ್ ಬೇಡ.
ಹ್ಮ್ ಹೌದು.
ಈಗ ಅನ್ನದ ಊಟ ಮಾಡ್ತಾ ಇರ್ಬೇಕಾರೆ ಕಲ್ಲು ಬೀಳ್ತು ಅಂದರೆ ಅನ್ನನೇ ತೆಗ್ದೆಸಿತೀವ, ಕಲ್ಲು ತೆಗ್ದೆಸಿತೀವ ಅಷ್ಟೇ. ಕಲ್ಲನ್ನೇ ತೆಗ್ದೆಸ್ಬಿಟ್ಟು ಹೋಗ್ತಾ ಇರಬೇಕು.
ಹ್ಮ್
ಈ ಥರ ಸಕ್ಸಸ್ನ ತ್ರೀ ಕೆ ಅಂತ ಹೇಳ್ತೀನಿ ನಾನು ಇತ್ತೀಚೆಗೆ.
ಹ್ಮ್ ಹ್ಮ್ ಹ್ಮ್
ಒಂದು ತ್ರೀ ಕೆ ಅಂತ ಹೇಳಿದ್ರೆ ಒಂದು ಕೆ ಜಿ ಎಫ್, ಒಂದು ಕಾಂತಾರ, ಇವತ್ತು kaatera.
ಹೌದು. ಹ್ಮ್
ಓಕೆನಾ? ಈ ತ್ರೀ ಕೆಲಿ ಇಂಡಸ್ಟ್ರಿನ ಇನ್ನೊಂದು ಲೆವೆಲ್ ತೊಗೊಂಡು ಹೋಗ್ತಾ ಇದೆ. ಒಂದು ವರ್ಷದಿಂದ ನಾವು ಹೆಂಗಿದ್ದು, ಮೈಂಡ್ ಸೆಟ್ ಹೆಂಗಿತ್ತು, ನಾವು ಏನು ಮಾಡಬೇಕು ಜನಕ್ಕೆ ಹೊರಗಡೆ ಕರೆಯೋಕೆ ಅಂತ.
ಹ್ಮ್ ಹೌದು.
ಇವತ್ತು ಈ ಸಿನಿಮಾ ನಿರ್ದೇಶಕ ನಾನಲ್ಲ, ಈ ಸಿನಿಮಾದ ಯಾವ ಡಿಪಾರ್ಟ್ಮೆಂಟೇ ಕೆಲಸ ಮಾಡಿಲ್ಲ.
ಹ್ಮ್
ನನಗೆ ನಾನು ನಿರ್ಮಾಪಕರಾದಂಥ ರಾಕ್ಲೈನ್ ಸರು, darshan ಸರು ಮತ್ತು ನಾ ತರುಣ್ ಸರು ಒಂದು ಜವಾಬ್ದಾರಿ ಕೊಟ್ಟರು.
ಹ್ಮ್ ಹ್ಮ್
ನಿರ್ದೇಶಕರೇ ಒಂಚೂರು ಬನ್ನಿ, ನಮಗೂ ಒಂದು ಸ್ವಲ್ಪ ಪ್ರಮೋಷನಲ್ಲಿ ಜೊತೆಲಿರಿ ಅಂತ ಹೇಳಿದ್ರು. ರಾಬರ್ಟ್ ಮಾಡಿದ ಜೊತೆಲಿ ವೇವ್ ಲೆಂತ್ ಚೆನ್ನಾಗಿತ್ತು.
ಹ್ಮ್ ಹ್ಮ್
ನನಗೆ ನನ್ನ ಪ್ರೀತಿಯಿಂದ ಯಾರು ಕರೀತಾರೋ ಅವ್ರ ಜೊತೆ ನಾನು ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಕನ್ನಡ ಸಿನಿಮಾ, ನಮ್ಮ ನಿರ್ಮಾಪಕರು, ನಮ್ಮ darshan ಸರ್ ಅನ್ನೋದು. ಸಾಕಷ್ಟು ಹಿಂದಿ ಸಿನಿಮಾಗಳ ಕೈವ ನನ್ನ ಜೊತೆ ಇದ್ದೀನಿ, ವಾಮನ ನನ್ನ ಜೊತೆ ಇದ್ದೀನಿ, ಬ್ಯಾಡ್ ಮನಸ್ಸು ಇದ್ದೀನಿ, ಎಲ್ಲ ನಮ್ಮ ನಟರುಗಳು, ನಮ್ಮ ನಿರ್ಮಾಪಕರು.
ಹೌದು, ಬ್ಯಾಡ್ ಮ್ಯಾನಸ್ಸು ಕೈವ. ಹ್ಮ್
ನಾನೀಗ ಸ್ಕ್ರಿಪ್ಟ್ ಹಂತದಲ್ಲಿದ್ದೀನಿ. ಅಪ್ಪ ನಾನಂತೂ ಖಾಲಿ ಕೂತಿಲ್ಲ ಗುರು.
ಹ್ಮ್
ನನಗೆ ಅಭಿ ಸರ್ ಸಿನಿಮಾ ಬಿಟ್ಟರೆ ಮೂರು ಸಿನಿಮಾ ಲೈನಪ್ಪಲ್ಲಿದ್ದೀನಿ ನಾನು. ಸೊ ನಾಲ್ಕೂವರೆ ವರ್ಷ ನಾನು ಬ್ಯುಸಿ ಇದ್ದೀನಿ.
ಓಕೆ. ಹ್ಮ್ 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 ಹ್ಮ್
ತಕ್ಷಣಕ್ಕೆ ನಾನು ನಾಲ್ಕೂವರೆ ವರ್ಷ ಬ್ಯುಸಿ ಇದ್ದೀನಿ. ಆದರೆ ಹತ್ತು ಕಟ್ಟೋ ಬದಲು ಒಂದು ಮುತ್ತು ಕಟ್ಟು ಅಂತ ನಮ್ಮ ತಾಯಿ ಹೇಳವ್ರೆ, ಓಕೆನಾ?
ಹ್ಮ್
ಅಂದರೆ ನೀನು ನನಗೆ ಏನು ನೂರು ಸಿನಿಮಾ ಮಾಡಬೇಕು ಅಂತ ಆಸೆ ಇಲ್ಲ. ಅಯೋಗ್ಯ, ಅಯೋಗ್ಯದಿಂದ ಮದಗಜ, ಮದಗಜ ಇನ್ನೊಂದು ಸಕ್ಕತ್ತಾಗಿ ಸಿನಿಮಾ ಮಾಡೋಕ್ಕೋಸ್ಕರ ಕಾದು ಸಿನಿಮಾ ಮಾಡ್ತಾಯಿದ್ದೀನಿ. ಯಾರೋ ಅರ್ಜೆನ್ಸಿಗೆ ನಾನು ಸಿನಿಮಾ ಮಾಡೋನಲ್ಲ, ಅಥವಾ ನನಗೇನು ಊಟಕ್ಕೆ ತಿಂಡಿ ಏನೋ ಬರ ಏನಿಲ್ಲ.
ಹ್ಮ್
ನಮ್ಮ ತಾಯಿ ನಾನು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ಯಾರೋ ಬಂದು ನಮ್ಮ ತಾಯಿನ ಚೆನ್ನಾಗಿ ನೋಡೋ ಅವಶ್ಯಕತೆ ಇಲ್ಲ. ಹಣದ ಆಮಿಷ ನನಗೆ ಇಲ್ಲಕ್ಕೆ ಇಲ್ಲ. ಈ ಹಣ ಇರೋನು ಇಂಡಸ್ಟ್ರಿಗೆ ಬರಲೇಬಾರ್ದು.
ಹ್ಮ್
ಒಂದು ಪ್ಯಾಷನ್, ಉಚಿತನ ಇರಬೇಕು. ಒಂದು ಸಿನಿಮಾ ಅಂದಮೇಲೆ ಒಂದು ಕಿರೀಟ ಥರ ಇರಬೇಕು. ನಮ್ಮ ದಾಖಲೆಗಳನ್ನ ನಾವೇ ಮುರಿಬೇಕು. ಸೊ ಈ ಒಂದು ಉದ್ದೇಶದಲ್ಲಿ, ಈ ಒಂದು ಜರ್ನಿಲಿ, ಸ್ಕ್ರಿಪ್ಟ್ ಜರ್ನಿಲಿ ನಮ್ಮ ನಿರ್ಮಾಪಕರು, ನಮ್ಮ d boss ಸರ್ ಕರೆದಾಗ ನಾವು ಅದಕ್ಕೆ ಶಕ್ತಿ ಮೀರಿ ಹಗಲು ರಾತ್ರಿ ಕೆಲಸ ಮಾಡಿದ್ದೀವಿ. ಈಗ ಏನೋ ಒಂದು ಖುಷಿ ನನಗೆ, ಒಂದು ನಮ್ಮ ಇಂಡಸ್ಟ್ರಿಗೆ ಹೇಳ್ತಾ ಇದೆ, ನಮ್ಮ ಸಿನಿಮಾಗೆ ಹೇಳ್ತಾ ಇದೆ ಗುರು.
ಹ್ಮ್ ಹ್ಮ್ ಹ್ಮ್
ತರುಣ್ ಸರ್ ಜೊತೆಲೇ ಇರ್ತೀವಿ. ಒಬ್ಬ ನಿರ್ದೇಶಕ ಗೆದ್ದಿದ್ದಾನೆ, ರಾಕ್ಲೈನ್ ಸರ್ ಗೆದ್ದಿದ್ದಾರೆ, ಎಷ್ಟು ಸಿನಿಮಾಗಳು ಉಟ್ಕೊಳ್ಳುತ್ತೆ ಗೊತ್ತಾ? d boss ಮಾತು ಹೇಳಿದ್ದಾರೆ.
ಹ್ಮ್ ನಿನ್ನೆ ಇನ್ನೊಂದು ಅಂದರೆ ಸಲ ಇದು ಸಕ್ಸಸ್ ಮೀಟಲ್ಲಿ ನೀವು ಸುಮ್ಮನೆ ಈ ಕಡೆ ಏನೋ ಏನೋ ಕೆಲಸ ಮಾಡ್ತಾ ಇದ್ರಿ, ಅಲ್ಲಿ d boss ಅವರು ಕರೆದು, ಸರ್ darshan ಸರ್ ನೀವು ಸ್ಟೇಜ್ ಮೇಲೆ ಇರಬೇಕು ಅಂತ ಹೇಳಿದ್ರು.
ಒಂದು
ಅದು ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ಪ್ರತಿ ಹಂತದಲ್ಲೂ ಕಷ್ಟಪಟ್ಟು ಗುರುತಿಸಿ ಅವರು ನಿಮ್ಮನ್ನು ವೇದಿಕೆಯಲ್ಲಿ ಜಾಗ ಕೊಟ್ಟಿದ್ದು ಅವ್ರ ಪಕ್ಕದಲ್ಲಿ.
ಸರ್ ನಿಜವಾಗ್ಲೂ ಅದು ನಂಗೆ ಸರ್ಪ್ರೈಸು. ಮತ್ತು ನಮ್ಮ d boss ಅವರ ದೊಡ್ಡ ಗುಣ ಸರ್ ಅದು, ಓಕೆನಾ?
ಹ್ಮ್ ಹ್ಮ್
ಯಾರು ಏನಾರು ಅಂದ್ಕೊಳ್ಳಿ ಸರ್, ಆ ವ್ಯಕ್ತಿ ಇರೋ ಆ ರೇಂಜೇ ಬೇರೆ, ಅವ್ರು ಯೋಚನೆ ಮಾಡೋ ರೇಂಜೇ ಬೇರೆ.
ಹ್ಮ್
ನಿನ್ನೆ ನಾನು ಇಡೀ ಪ್ರೆಸ್ ಮೀಟ್ನ ಆರ್ಗನೈಸ್ ಮಾಡ್ಬೇಕಾದ್ರೆ ನನ್ನ ಒತ್ತಡಗಳೇ ಬೇರೆ ಇತ್ತು. ಯಾಕೆಂದರೆ ಇಡೀ ಸೆರೆಟ ನೋಡಿದ್ರೆ ಮೂರು ಸಾವಿರ ಜನ ಸೇರಿದ್ದಾರೆ, ಕೂಗಾಟ ಆಡ್ತಾಯಿದೆ. ನಾನು ಟೆನ್ಷನ್ ಓಡ್ಬೇಕಾದ್ರೆ d boss ಕರೀತಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಾಸ್ ಅಂತ ಕೇಳಿದಕ್ಕೆ ಡೈರೆಕ್ಟರ್ ಬನ್ನಿ ಕೂತ್ಕೊಳ್ಳಿ ಅಂದ್ರೆ ನಾನು ಬೇಡ ಅಂದ್ರೂ ಕೈ ಹಿಡಿದು ಕೂರಿಸಿದ್ರು.
ಹ್ಮ್ ಹ್ಮ್
ರಾತ್ರಿ ನನಗೆ ಅಭಿ ಸರ್ ಮನೇಲಿ ಸಿಕ್ಕಿದಾಗ thank you so much ಡೈರೆಕ್ಟ್ರೇ, ಕಷ್ಟಪಡ್ತಾಯಿದ್ದೀರಾ ಸಿನಿಮಾಗೋಸ್ಕರ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದೇ ಮಾತು ಹೇಳಿದ್ದು ನಾನು ಡಿ ಬಾಸ್ಗೆ, ನಾನು ಬಾಸ್ ನಿಮ್ಮ ಮೇಲಿರೋ ಪ್ರೀತಿ, ನಾನು ನಿಮ್ಮ ದೊಡ್ಡ ಅಭಿಮಾನಿ.
ಹ್ಮ್ ಹ್ಮ್
ಇದೊಂದಿದ್ರೆ ಮಾತ್ರ, ದುಡ್ಡು ಕೊಟ್ಟರೆ ಎಲ್ಲ ಮಾಡೋಕ್ಕಾಗಲ್ಲ ಸರ್, ಪ್ರೀತಿ ಇದ್ದಾಗ ಮಾತ್ರ ನಾವು ಕಷ್ಟ ಬೀಳ್ತೀವಿ. ಅಲ್ಲಿ ಏನೋ ಒಂದು ಆಗಬೇಕು ಚೆನ್ನಾಗಿದ್ದಾಗ. ನನಗೆ ರಾಕ್ಲೈನ್ ಸರ್ ಮೇಲಿರೋ ಪ್ರೀತಿ, ನಮ್ಮ ಅಭಿಮಾನ, ನಮ್ಮ d boss sir ಮೇಲಿರೋ ಪ್ರೀತಿ ಅಭಿಮಾನ, ಆಮೇಲೆ ಅವ್ರು ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಒಬ್ಬ ನಿರ್ದೇಶಕ ನಮ್ಮ ಜೊತೆ ನಿಂತಿದ್ದಾನೆ ಅಂದರೆ ಅದು ಯಾವತ್ತೂ ಅದು ಅವ್ರು ಕೊಡೋ ಬೆಲೆ ಅದು.
ಓಕೆನಾ? ಅದನ್ನು ಅವ್ರು ಗುರುತಿಸ್ತಾರೆ. ನಾನು ರಾಬರ್ಟಲ್ಲೂ ಅಷ್ಟೇ, ರಾಬರ್ಟ್ ಸಾಕಷ್ಟು ಸಲ thanks ಹೇಳಿದ್ದಾರೆ ಅವರು. ಅದು ಅವ್ರಿಗೆ ಗೊತ್ತು. ಅವ್ರ ದೊಡ್ಡ ಗುಣಕ್ಕೆ ನನಗೆ ಏನು ಮಾತಾಡೋದು ಅಷ್ಟೇ ಅಲ್ಲ ಸರ್, ಅವ್ರ ಅಭಿಮಾನಿಗಳನ್ನ ಸಂಪರ್ಕ ನನಗೆ ಸಿಗ್ತಾ ಇದೆ, ಅವ್ರು ಎಷ್ಟು ಆರಾಧಿಸ್ತಾರೆ ಅನ್ನೋದು ಎಷ್ಟೋ ಪ ವರ್ಷಗಳಾಗಿತ್ತು. ಅಭಿಮಾನಿ ನೋಡಿದ್ದೀನಿ, ಭಕ್ತ ಭಕ್ತ ಅನ್ನೋದಿದೆ.
ಹ್ಮ್
ನಾನಿವತ್ತು darshan ಸರ್ ಭಕ್ತ ಅಂತ ಹೇಳ್ತಾರೆ.
ಹ್ಮ್
Thank you D boss. ನಿನ್ನೆ ಒಂದು ನನಗೆ ಸಣ್ಣ ಜಾಗ ಕೊಟ್ರಿ, ಬಟ್ ನಮ್ಮ ಹೃದಯದಲ್ಲಿ ನೀವು ಯಾವತ್ತೂ ದೊಡ್ಡ ಸ್ಥಾನದಲ್ಲಿದ್ದೀರಾ
kaatera ಎಲ್ಲ ಮುಗೀತು. ಸೊ ನಿಮ್ಮ ನಿಮ್ಮ ಸಿನಿಮಾಗಳು ನೆಕ್ಸ್ಟ್ ಶುರು ಆಗುತ್ತಾ, ಆ ಥರದ ನಿರ್ದೇಶನ ಸಿನಿಮಾಗಳು?
ಸರ್. kaatera ಮುಗೀತು, ಒಂದು ಎನರ್ಜಿ ಸಿಕ್ಕಿದೆ ನಿರ್ಮಾಪಕರಿಗೆ.
ಹ್ಮ್ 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 ಹ್ಮ್
ಇವಾಗ ಕರಟ ದಮನಕ ರಿಲೀಸ್ಗೆ ಓಡಾಡ್ತಾ ಇದ್ದಾರೆ.
ಹ್ಮ್
ಅದು ಇನ್ನೂ ಸ್ವಲ್ಪ ಸಿ ಜಿ ಕೆಲಸ ನಡೀತಾ ಇದೆ.
ರಾಕ್ಲೈನ್ ಸರ್ ಬ್ಯಾನರ್.
ಇನ್ನೊಂದು ಇನ್ನೊಂದು ಒಂದು ತಿಂಗಳು ರಿಲೀಸ್ ಆಗುತ್ತೆ. ಆಲ್ರೆಡಿ ನಮ್ಮ ಕೆಲಸಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಾಗಿತ್ತು. ನಿನ್ನೆ ಅದಕ್ಕೆ ಇನ್ನೊಂದಷ್ಟು ಎನರ್ಜಿ ತುಂಬಿದ್ದಾರೆ.
ಹ್ಮ್ ಹ್ಮ್
ನಿನ್ನೆ ಒಂದು ಸಕ್ಸಸ್ ಮೀಟ್ ಆದಮೇಲೆ ನನ್ನ ಅಭಿ ಸರ್ನ ಒಂದು ಕರೆದು ಮೀಟಿಂಗ್ ಮಾಡಿ ನಮಗೆ ಯಾರ್ಯಾರು ಸಪೋರ್ಟ್ ಬೇಕು ಟೆಕ್ನಿಷಿಯನ್ಸ್ನ ಈಗ ವೇಗ ತಗೊಂಡಿದ್ದೆ.
ಹ್ಮ್ ಹ್ಮ್
ನಿನ್ನೆ ನಾನು ಹಾಫ್ ಡೇ ಇವಾಗ ಅಲ್ಲಿ ನನ್ನ ಕೆಲಸ ಮಾಡಿ ಹಾಫ್ ಡೇ ಇವಾಗ ಈ ಕಡೆ ಬಂದಿದ್ದೀನಿ ಸೆಲೆಬ್ರಿಟಿ ಶೋ ನೋಡೋಕ್ಕೆ ಅಂತಲೇ.
ಹ್ಮ್ ಹ್ಮ್
ಸೊ ಎರಡೂ ನೋಡಲೇಬೇಕಾಗತ್ತೆ. ಕೆಲವು ನನ್ನ ಜವಾಬ್ದಾರಿನ ಉಳಿಸ್ಕೋಬೇಕಾಗತ್ತೆ.
ಹೌದು.
ಸ್ಕ್ರಿಪ್ಟ್ ರೈಟಿಂಗು ಅಷ್ಟೇ, ನಮ್ಮ ಜೊತೆ ಟಿ ಕೆ ದಯಾನಂದ್ ಕೂತಿದ್ದಾರೆ.
ಹ್ಮ್ ಹ್ಮ್ ಹೌದು, super.
D O P is a finest D O P ಒಬ್ರು ಆಯ್ಕೆ ಆಗ್ತಾಯಿದ್ದಾರೆ.
ಹ್ಮ್
ಇನ್ನಾದಮೇಲೆ ನಮ್ಮ ರವಿ ಬಸ್ರೂರ್ ಅವ್ರ ಮ್ಯೂಸಿಕ್ಕು ಪ್ಯಾರಲಲ್ಲಿ ಕೆಲಸ ನಡೀತಾ, ಅವ್ರಿಗೇನೇನು ಹಣದ ಸಪ ಸಪೋರ್ಟ್ ಬೇಕು ಟೆಕ್ನಿಷಿಯನ್ಸ್ಗೆ ಎಲ್ಲವೂ ನಡೆದು ಪ್ಯಾರಲಲ್ಲಾಗೆ ರಾಕ್ಲೈನ್ ಸರ್ ಮಾಡ್ತಾರೆ.
okay hmm
ಮೇ ಬಿ ಒಂದು ಒಂದೂವರೆ ತಿಂಗಳಲ್ಲಿ ಈ ಸಿನಿಮಾ ಸ್ಟಾರ್ಟ್ ಆಗುತ್ತೆ sir.
okay, super. Thank you, thank you Mahesh ಅವರೇ, ಒಳ್ಳೇದಾಗಲಿ.
Thank you so much.